Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೋಟೆನಾಡು Chitradurga ನಗರಸಭೆಯಿಂದ ಮಳಿಗೆಗಳ ಬಹಿರಂಗ ಹರಾಜು ಕರೆಯಲಾಗಿತ್ತು. ಆದರೆ ಹರಾಜು ಪ್ರಕ್ರಿಯೆ ದಿನವೇ ಅಧಿಕಾರಿಗಳು ಸಭೆಗೆ ಗೈರಾಗಿ ನಾಪತ್ತೆಯಾಗಿದ್ದಾರೆ. ಹೀಗಾಗಿ ನಗರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಭರ್ತಿ ಗೋಲ್ಮಾಲ್ ನಡೆದಿದೆ ಎನ್ನಲಾಗ್ತಾ ಇದೆ.
ಯಾರಾದ್ರೂ ಮೀಟಿಂಗ್ ಮಾಡಿ ಹಿಂಗ್ ನಾವು ರದ್ದು ಮಾಡಿದೀವಿ ಅಂತ ಹೇಳಿರೋದು ಎಲ್ಲಾದ್ರೂ ಇದೆಯಾ?
ಇದನ್ನ ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ.
ಮಳಿಗೆ ಬಾಡಿಗೆಗೆ ಪಡೆಯಬೇಕೆಂದು ಕಾತರರಾಗಿದ್ರು. ಮುಂಗಡ ಹಣ ಕಟ್ಟಿ ಜಾತಕ ಪಕ್ಷಿಯಂತೆ ಕಾಯ್ತಿದ್ರು. ಅಷ್ಟರಲ್ಲೇ ಮಳಿಗೆಗಳ ಬಿಡ್ಗೆ ಬಂದವರಿಗೆ ಶಾಕ್ ಕಾದಿತ್ತು. ಏಕಾಏಕಿ ನಗರಸಭೆ ಮಳಿಗೆಗಳ ಬಹಿರಂಗ ಹರಾಜು ರದ್ದು. Chitradurga ನಗರದ ಆಯಾಕಟ್ಟಿನ ಜಾಗಗಳಲ್ಲಿರುವ ನಗರಸಭೆ ಮಳಿಗೆಗಳ ಬಹಿರಂಗ ಹರಾಜು ಕರೆಯಲಾಗಿತ್ತು. ಅನೇಕರು ಮಳಿಗೆಗಳ ಹರಾಜು ಪ್ರಕ್ರಿಯೆಗಾಗಿ ಮುಂಗಡ ಹಣ ಕಟ್ಟಿ ಅರ್ಜಿ ಸಲ್ಲಿಸಿದ್ರು. ಆದರೆ ಅದ್ಯಾರ ಒತ್ತಡವೋ ಅದೇನು ಲೆಕ್ಕಾಚಾರವೋ ಗೊತ್ತಿಲ್ಲ, ಅಧಿಕಾರಿಗಳು ರಾತ್ರೋರಾತ್ರಿ ಹರಾಜು ಪ್ರಕ್ರಿಯೆ ರದ್ದುಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ನಿನ್ನೆ ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆ ಸಭೆಗೆ ಪೌರಾಯುಕ್ತೆ ರೇಣುಕಾ ಸೇರಿ ಎಲ್ಲ ಅಧಿಕಾರಿಗಳು ಗೈರಾಗಿದ್ರು. ಹರಾಜು ರದ್ದತಿ ಹಿಂದೆ ಭ್ರಷ್ಟಾಚಾರದ ವಾಸನೆ. ಅಧಿಕಾರಿಗಳು ಈ ಹಿಂದಿನಿಂದ ಮಳಿಗೆಯಲ್ಲಿರೋರ ಜೊತೆ ಶಾಮೀಲಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರಂತೆ. ಹರಾಜು ಪ್ರಕ್ರಿಯೆ ಮುಂದೂಡಿ ಮತ್ತೆ ಹಳಬರಿಗೆ ಅನುಕೂಲ ಮಾಡಿಕೊಡಲು ಡ್ರಾಮಾ ಮಾಡ್ತಿದ್ದಾರಂತೆ. ಆದ್ರೆ ಯಾವುದೇ ಕಾರಣಕ್ಕೂ ಬಹಿರಂಗ ಹರಾಜು ಪ್ರಕ್ರಿಯೆ ರದ್ದಾಗಲು ಬಿಡಲ್ಲ ಅಂತ ನಗರಸಭೆ ಅಧ್ಯಕ್ಷೆ ಸುಮಿತಾ ಹೇಳ್ತಿದ್ದಾರೆ.
37 ಮಳಿಗೆಗಳನ್ನು ಹರಾಜು ಪ್ರಕ್ರಿಯೆ ಕರೆದಿದ್ವಿ. ಅದರಲ್ಲಿ ಒಂದು 15-20 ಜನ ಬಿಡ್ಡುದಾರರು ಬಂದಿದ್ದರು. ಆದರೆ ಅವರಿಗೆ ಮಾಹಿತಿ ಇಲ್ಲ, ಹಂಗಾಗಿ ಬಂದಿದ್ದಾರೆ. ಅವ್ರು ಕೂಗ ಕೇಳ್ತಿದ್ದಾರೆ. ಆದರೂ ಅವರು ಸಮಜಾಯಿಷಿ ನಾವು ಹೇಳಿದ್ದೀವಿ, ನಾವು ಆದಷ್ಟು ಬೇಗ ಹರಾಜು ಪ್ರಕ್ರಿಯೆ ಬಹಿರಂಗ ಹರಾಜೇ ಮಾಡ್ತೀವಿ ಅಂತಲೂ ಹೇಳಿದ್ದೀವಿ.
ಇನ್ನು ಉಪಾಧ್ಯಕ್ಷೆ ಶ್ರೀದೇವಿ ಚಕ್ರವರ್ತಿ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರು ಅಧಿಕಾರಿಗಳ ನಡೆ ಬಗ್ಗೆ ಕಿಡಿಕಾರಿದ್ರು. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಭಾಗಿಯಾಗಲು ಬಂದಿದ್ದ ಬಿಡ್ದಾರರು ಕೂಡ ಏಕಾಏಕಿ ಹರಾಜು ಪ್ರಕ್ರಿಯೆ ರದ್ದುಗೊಳಿಸಿದ್ದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ರು.
ಗಾಡಿ ಕಟ್ಟೋರು ಡೈಲಿ 20 ರೂಪಾಯಿ ಕಟ್ತಾರೆ, ಹೂ ಮಾರೋರು, ಹಣ್ಣು ಮಾರೋರು, ಜ್ಯೂಸ್ ಮಾರೋರು. ಆದರೆ ಈ ಅಂಗಡಿ ಮಳಿಗೆಗಳು ಕೇವಲ 2,500ದಿಂದ 5,000 ರೂಪಾಯಿ ಒಳಗೆ ಇದ್ದಾವೆ. ಇದರಿಂದ ನಮ್ಮ ಮುನ್ಸಿಪಾಲ್ಟಿಗೆ ತುಂಬ ಲಾಸ್ ಆಗ್ತಾಯಿದೆ. ಅವರೇನು ಬಡವರಲ್ಲ, ಎಲ್ಲ ಶ್ರೀಮಂತರೇ, ಒಳ್ಳೆ ವ್ಯವಸ್ಥೆಯಲ್ಲಿದ್ದಾರೆ. ಅವರು ಎಲ್ಲ ಒಳ ಒಪ್ಪಂದದಿಂದ ಅಧಿಕಾರಿಗಳು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದರಿಂದ ನಮ್ಮ ಮುನ್ಸಿಪಾಲ್ಟಿಗೆ ತುಂಬ ಲಾಸ್ ಆಗ್ತಿದೆ. ಅದ್ರ ಬಗ್ಗೆ ಗಮನ ಕೊಡಬೇಕಂತೇಳಿ MLA ಅವ್ರಿಗೆ ಕೇಳ್ಕೊತೀನಿ.
ಕೋಟೆನಾಡು Chitradurga ದಲ್ಲಿ ಅಧಿಕಾರಿಗಳು ವರ್ಸಸ್ ಜನಪ್ರತಿನಿಧಿಗಳ ನಡುವೆ ಮಳಿಗೆ ಸಮರವೇ ಶುರುವಾಗಿದೆ. ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ಏಕಾಏಕಿ ರದ್ದಾಗಿದ್ದೇಕೆ, ಭ್ರಷ್ಟಾಚಾರ ನಡೆದಿದೆಯೇ ಎಂಬುದರ ಬಗ್ಗೆ ತನಿಖೆ ನಡೆಯಬೇಕಿದೆ. ಬಸವರಾಜ್ ಮುದ್ನೂರ್, TV9, Chitradurga.